ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ. ಎಷ್ಟೋ ದಿನ ಆಯಿತು ಫ್ರೆಂಡ್ಸ್, ಒಂದು ನಾಲ್ಕು ದಿನ ಮೇಲೇ ಆಯಿತು ವಿಡಿಯೋ ಮಾಡಿ. ಇವತ್ತು ವಿಡಿಯೋ ಮಾಡ್ತಾ ಇದ್ದೀವಿ. ಇವತ್ತು ಸ್ವಲ್ಪ ಫ್ರೀಯಾಗಿದ್ದೀವಿ ಅಲ್ವಾ? ನೋಡಿ dora ಎಲ್ಲಿದ್ದಾಳೆ ಅಂತ. ಯಶಿಕಾ ನೋಡಿ ಐಸ್ ಕ್ರೀಮ್ ಒಳಗಡೆ ಏನೇನು ಹಾಕೊಂಡು ತಿಂತಾ ಇದ್ದಾಳೆ. ಅವ್ಳ ಸ್ಟೈಲಲ್ಲಿ ಅವಳು ತಿಂತಾ ಇದ್ದಾಳೆ. ಯಶಿಕನ ಸ್ಕೂಲಿಗೆ ಜಾಯಿನ್ ಮಾಡ್ತೀವಿ ಫ್ರೆಂಡ್ಸ್. ನಾನು ಮಂಡೇ, ನಾನು ಇನ್ನೊಂದು ಟೂ ಡೇಸ್ ಆಗಲಿ, ಅವಳದು ಫಸ್ಟ್ ಡೇ ಸ್ಕೂಲ್ ಹೇಗಿರುತ್ತೆ ಏನು ಅಂತ ಫುಲ್ಲು ಡೀಟೇಲಾಗೆ ತೋರಿಸ್ತೀನಿ. ಮತ್ತು ಅವಳ ಲಂಚ್ ಬಾಕ್ಸಿಗೆ ಏನೇನು ಹಾಕ್ತೀನಿ ಅದೆಲ್ಲ ನಾನು ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್. ಇನ್ನು ಮುಂದೆ ಕಂಟಿನ್ಯೂಸ್ ಆಗಿ ವಿಡಿಯೋ ಬರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸ್ವಲ್ಪ ಬಿಸ್ನೆಸ್ ಮಾಡ್ತಿರೋದ್ರಿಂದ ಮತ್ತು ತುಂಬ ಮನೇಲಿ ಸ್ವಲ್ಪ ತೊಂದರೆ ಇರೋದ್ರಿಂದ ಹಾಗಾಗಿ ನನಗೆ ವಿಡಿಯೋ ಮಾಡೋದಕ್ಕೆ ಆಗ್ತಾಯಿಲ್ಲ. ಇಲ್ಲಿ ನೋಡಿ ಪುಟಾಣಿ ಮಕ್ಕಳು ಎಲ್ಲ ಕುತ್ಕೊಂಡು ಆಟ ಆಡಿಸ್ತಾ ಇದ್ದೀನಿ. dora ಇತ್ತೀಚೆಗೆ ಅವಳೇ ಕುತ್ಕೊಂಡು ಎದೊಳ್ತಾಳೆ ಇಟ್ಕೊಂಡು, ಅಲ್ವಾ ಸಗರ್?
ಹ್ಮ್
ಮತ್ತು ಮಲ್ಕೊಂಡಿರ್ತಾಳೆ, ಮಲ್ಕೊಂಡು ಡೈರೆಕ್ಟ್ ಎದೊಳ್ತಾಳೆ, ಡೈರೆಕ್ಟ್ ಎದೊಳ್ತಾಳೆ ಫ್ರೆಂಡ್ಸ್.
ಮಲ್ಕೊಂಡು ಎದ್ದೋಗ್ತಾರೆ ಎತ್ಕೊಂಡು
ನಮಗೆ ಒಂದು ವಾರದಿಂದ ನೋಡಿ ನೋಡಿ ತುಂಬ ಖುಷಿ ಆಯಿತು. dora ಈ ಕಡೆ ಕುಡ್ಸು Sagar. Dora hi, Dora hi. ಏನು ತಿಂತಿರೋದು ನೀನು?
ಇಲ್ಲಿ ಬಿಟ್ಟಿದ್ದೀನಿ
ಏನು ತಿಂತಿರೋದು?
ಬಿಟ್ಟಿದ್ದೀನಿ ಹೆಂಗಿದೆ ನೋಡಿ.
ಹಿಡ್ಕೊ ಬೀಳ್ತಾಳೆ. ಓಕೆ ಫ್ರೆಂಡ್ಸ್, ಇಲ್ಲ ಅವಳೆ ನೋಡಿ ಮೂ ಅಂತ ಅವಳು ಹಾಯ್ ಮಾಡ್ತಾವಳೆ. ಹಾಯ್ dora, hi ಮಾಡು. ಡೋರನ್ನ ತೋರಿಸಿ ಎಷ್ಟೋ ದಿನ ಆಯಿತು. ಇವತ್ತು ಫ್ರೀಯಾಗಿದ್ದೀವಿ ಅಲ್ವಾ ಫ್ರೆಂಡ್ಸ್, ತೋರಿಸ್ತಾ ಇದ್ದೀನಿ. ಯಾರು?
ನೋಡಿ.
ಹಾಂ, ಇರಲಿ ಬಿಡು. ಹಾಂ ಓಕೆ ಬನ್ನಿ ಫ್ರೆಂಡ್ಸ್, ಇವತ್ತಿನ ವ್ಲಾಗು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು. ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ ಅಂತ ಕೇಳ್ಕೊತೀನಿ. ವಿಡಿಯೋ ಆದಮೇಲೆ ಹಾಯ್ ಮಾಡೋದಾ? ಹಾಂ, ವಿಡಿಯೋ ಆದಮೇಲೆ ಹಾಯ್ ಮಾಡೋದಾ? Okay done.
Okay.
Dora ಬಾಯ್ಲಿ. dora ಇಯರಿಂಗ್ಸ್ ನೋಡಿಲ್ಲ ಫ್ರೆಂಡ್ಸ್ ನೀವು? ಗೋಲ್ಡ್ದು ತುಂಬ ಚೆನ್ನಾಗಿದೆ, ನಾನು ತೋರಿಸಿದ್ದೀನಿ ಅಂತ ಅನಿಸುತ್ತೆ. ತುಂಬ ಕ್ಯೂಟಾಗಿ ಕಾಣ್ತಿದೆ, ಸ್ವಲ್ಪ ದೊಡ್ಡದಾಯಿತು ಅಂತ ಅನ್ನಿಸ್ತು. ಮುಕ್ಕಾಲು ಗ್ರಾಮ್ ಇದೆ ಇದೆಯಾ? dora ಹಾಯ್ ಮಾಡು. dora ಇಲ್ಲಿ. dora ಏನಮ್ಮ? ಏನು ಏನು ಬಂಗಾರಿ ನೀನು? ಕುಶಾನಿ ಕುಶಾನಿ ಎಲ್ಲ ಕುಶಾನಿ ಇಲ್ಲಿ ನೋಡು. ಕುಶಾನಿ ಕುಶಾನಿ. ನಾವು ಇದು ನೇಮು ಇದರಿಂದ ಕರಿಬಾರ್ದು ಅಂತ ಫ್ರೆಂಡ್ಸ್. ಪೆಟ್ ನೇಮ್ ಇರುತ್ತೆ ನೋಡಿ, ಅದರಿಂದ ಕರಿಬಾರ್ದು ಅಂತೆ. ನೇಮು ಮಗುಗೆ ಏನು ಹೆಸರಿಡ್ತೀವಿ ಅದನ್ನೇ ಕರಿಬೇಕಂತೆ. ಹಾಗಾಗಿ ಕುಶಾನಿ ಕುಶಾನಿ ಅಂತ ರೂಢಿ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ ನಾವು. ಡೈಲಿ dora ಅಂತಲೇ ಕರೆಯೋದು, ಏನೋ ಗೊತ್ತಿಲ್ಲ. ಕುಶಾನಿ
dora ಅಂತಾನೆ ಬರೋದು, ಕುಶಾನ ಅಂತ ಬರೋದೇ ಇಲ್ಲ.
ಕುಶಾನಿ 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 ಬಾಯ್ಲಿ. ಕುಶಾನಿ ಇಲ್ಲಿ ನೋಡು. ಕುಶಾನಿ
dora ಅದೇ.
dora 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 ಟಾಟಾ.
ಹಗ್ಗ ಹಗ್ಗ.
ಯಾಕೋ ಅವಳಿಗೆ ಮೂಡಿಲ್ಲ ವಿಡಿಯೋಗೆ ಬರೋದಕ್ಕೆ. ಫಸ್ಟ್ ಟೈಮ್ ಬಾ dora. ಇಲ್ಲಿ ಇರ್ತೀನಿ ಫ್ರೆಂಡ್ಸ್. ಆ ಫೋನ್ ಇಲ್ಲಿ ಹ್ಞೂ ಬಾ dora. ಅಮ್ಮ ವಾ, dora ಬಂದ್ಲು. ಕೂದಲು ಬೆಳೆದಿದೆ, ಕೂದಲು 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 ಬಂತು, ಕೂದಲು ಬಂತು, ಕೂದಲು ಬಂತು. ಏಯ್ ಏನು ತಿಂತಿರೋದು? ಹಾಂ, ಚಾಡಿ ಚೆನ್ನಾಗಿ ಹೇಳ್ತಾಳೆ ಫ್ರೆಂಡ್ಸ್. ಅವ್ರ ಅಕ್ಕ ಏನಾದ್ರು ಒಂಚೂರು ಮುಖ ಕೀಳಂಗಿಲ್ಲ ಏನಿಲ್ಲ, ಅವ್ರ ಅಪ್ಪನ ಕರೆದ್ಬಿಟ್ಟು ಅಪ್ಪ ನೋಡು ಬಾ ಅಂತ ಹೇಳ್ತಾಳೆ. dora ಏನಮ್ಮ? ಹಾಂ, ಎಲ್ಲಿಗೆ ಹೋಗ್ತಿದ್ಯಾ? ಹೇಳಕ್ ಹೋಗ್ತಿದ್ಯಾ? ಮೊಬೈಲು? ಏ ಮೊಬೈಲ್ ತಗೊಳಮ್ಮ, ನಿಂತ್ಕೊ ನಿಂತ್ಕೊಡವ. ಏನಮ್ಮ dora? ಅವಳ ಪಾಡಿಗೆ ಅವಳು ಆಟ ಆಡ್ಕೊಂಡ್ಬಿಡ್ತಾಳೆ ಫ್ರೆಂಡ್ಸ್. ಇವಾಗಲೂ ಅಷ್ಟೇ ಸೈಲೆಂಟು, ಮುದ್ದು ಗೊಂಬೆ ಮರಿ. ಬಿಡ್ಬೇಕೀಗ ಆಟ ಆಡಕ್ಕೆ ಅವಳಿಗೆ. ಹಾಂ, ಎಲ್ಗೋಗ್ತೀಯಾ ಎಲ್ಗೋಗ್ತೀಯಾ? ಇಲ್ಲಿ ಏನು ನಿಂತ್ಕೊಳ್ತೀಯಾ? ನಿಂತ್ಕೊ ನಿಂತ್ಕೊ ತಗೋ ಬಾ, ನಿಂತ್ಕೊ ನಿಂತ್ಕೊ ನಿಂತ್ಕೊಳಮ್ಮ, ನಿಂತ್ಕೊ. ನೋಡಿ ಗೋಡೆ ಇಟ್ಕೊಂಡು ಆರಾಮ್ಸಾಗಿ ನಿಂತ್ಕೊಂಡ್ಬಿಡ್ತಾಳೆ. ನಿಂತ್ಕೊಂಡೆ ಆಟ ಆಡೋದು ಅದೆಲ್ಲ ಮಾಡ್ತಾಳೆ. ಬಾಯ್ ಮಾಡಿ dora, ಬಾಯ್ ಬಾಯ್, ಆಮೇಲೆ ಸಿಗ್ತೀವಿ. Bye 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 bye
Bye bye bye.
bye bye, ಆಮೇಲೆ ಸಿಗ್ತೀವಿ ನಾವು. ಹ್ಞೂ ಸರಿ, ಸ್ಕೂಲ್ಗೆ ಹೋಗಲ್ವಾ? ಬಾ ಸ್ಕೂಲ್ಗೆ ಹೋಗು. ಓಕೆ ಫ್ರೆಂಡ್ಸ್, ಆ dora ನೋಡಿರಲ್ಲ ಎಷ್ಟು ತುಂಟಾಟ ಮಾಡ್ತಿದ್ದಾಳೆ ಅಂತ. ಅವಳು ಅವಳಗಳೇ ಎದ್ದು ಕುತ್ಕೋತಾಳೆ ಮತ್ತು ನಿಂತ್ಕೋತಾಳೆ, ಗೋಡೆ ಇಟ್ಕೊಂಡು ನಿಂತ್ಕೊಳ್ಳೋದು ಎಲ್ಲ ಆ್ಯಕ್ಟಿವಿಟಿನೂ ಸಹಿತ ಮಾಡ್ತಾಳೆ. ಇನ್ನು ಮುಂದೆ ಅದೆಲ್ಲ ವಿಡಿಯೋನೂ ಸಹಿತ ನಿಮ್ಮ ಜೊತೆ ಹಂಚ್ಕೊಳ್ತೀನಿ. ಏನೇನು ಫುಡ್ಡು ಡೈಲಿ ತಿನ್ನಿಸ್ತೀನಿ, ತ್ರೀ ಟೈಮ್ ಯಾವ ರೀತಿಯಾಗಿ ಫುಡ್ ತಿನ್ನಿಸ್ಬೇಕು, ಏನು ಹೆಲ್ದಿಯಾಗಿರಬೇಕು ಅಂತ ಅಂದರೆ ಅದೆಲ್ಲ ಫುಲ್ಲು ಡೀಟೇಲಾಗಿ ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ. ಇನ್ನೂ ಜಾಕಾಯಿ ಮಗುಗೆ ತಿನ್ನಿಸ್ತಾ ಇದ್ದೀನ ಇಲ್ವಾ ಅದೆಲ್ಲ ಮುಂದಿನ ದಿನಗಳಲ್ಲಿ ನಾನು ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್. ಆ ದಯವಿಟ್ಟು ಆದಷ್ಟು ಜನ ಇನ್ನು ಮುಂದೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ನಾನು ಒಂದು ಇನ್ಸ್ಟಾಗ್ರಾಮಲ್ಲಿ ಬಿಸ್ನೆಸ್ ಮಾಡ್ತಾಯಿದ್ದೀನಿ, ಸ್ಯಾರಿ ಬಿಸ್ನೆಸ್ ಮಾಡ್ತಾಯಿದ್ದೀನಿ, ಅದಕ್ಕೂ ಒಂದು ಸಪೋರ್ಟ್ ಮಾಡಿ. ಇನ್ಸ್ಟಾಗ್ರಾಮ್ ನೇಮ್ ಬಂದು ಗೋ ಕುಶಾನಿ ಕಲೆಕ್ಷನ್ಸ್ ಅಂತ ಸರ್ಚ್ ಮಾಡಿದ ತಕ್ಷಣ ನಿಮಗೆ ಸಿಗುತ್ತೆ. ನಂದು ನನ್ನ ಹಸ್ಬೆಂಡ್ದು ಫೋಟೋ ಇರುತ್ತೆ, ಪ್ರೊಫೈಲ್ಗೆ ಹೋಗಿ ಫಾಲೋ ಮಾಡ್ಕೊಂಡು ದಯವಿಟ್ಟು ಸಪೋರ್ಟ್ ಮಾಡಿ, ಓಕೆನಾ? ನನ್ನ ಹತ್ರ ನಾನು ಆದಷ್ಟು ಕಡಿಮೆ ಬಜೆಟಲ್ಲೇ ಸ್ಯಾರಿ ಬಿಸ್ನೆಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಅದೇನೋ ಸಾಕಷ್ಟು ಜನ ಇನ್ಸ್ಟಾಗ್ರಾಮಲ್ಲಿ ನೀವು ಮಾಡಿ ಮಾಡಿ ಅಂತ ಕೇಳ್ತಿದ್ರು, ಹಾಗಾಗಿ ಮಾಡ್ತಾಯಿದ್ದೀನಿ. ಹೋಗಿ ಬೇಕು ಅಂತಂದರೆ ಚೆಕ್ಔಟ್ ಮಾಡ್ಬೋದು. ಇಲ್ಲಿ ನೋಡಿ ಅಪ್ಪ ಮಗಳು ಇಬ್ಬರು ಆಟ ಆಡ್ತಾ ಇದ್ದಾರೆ. ಅವಳಿಗೆ ಅವಳಾಗಳೇ ಟವಲ್ ಹಾಕ್ಕೊಂಡು ಎಷ್ಟೊತ್ತು ಬೇಕಾದ್ರೂ ಕುತ್ಕೋತಾಳೆ ಫ್ರೆಂಡ್ಸ್. ಆ ಟವಲ್ ಹಾಕ್ಕೊಂಡು ನಾವು ಓಪನ್ ಮಾಡಿ ಕುಕ್ಕ ಅನ್ಬೇಕಂತೆ, ಅಲ್ಲಿವರೆಗೂ ಓಪನ್ನೇ ಮಾಡೋದಿಲ್ಲ ಅವಳು, ತೆಗಿಯೋದೇ ಇಲ್ಲ. ಟವಲ್ಲು ತಲೆ ಮ್ಯಾಗ ಹಾಕೋ ಹೊಚ್ಕೊಂಬಿಡ್ತಾಳೆ, ಆಮೇಲೆ ತೆಗಿಯೋದಿಲ್ಲ. ಒಂಥರ ತುಂಟಾಟ, ಕ್ಯೂಟ್ ಕ್ಯೂಟಾಗಿ ಆಟ ಆಡ್ತಾಳೆ. ನಾವು ಸ್ವಲ್ಪ ಬ್ಯುಸಿ ಇರೋದ್ರಿಂದ ವಿಡಿಯೋನೇ ಮಾಡೋಕ್ಕಾಗ್ತಾಯಿಲ್ಲ. ಇನ್ನು ಮುಂದೆ dora ದು ಫುಲ್ ವಿಡಿಯೋ ಬರುತ್ತೆ. ಅವಳನ್ನೇ ಎತ್ಕೊಂಡು ನಾನು ರೆಕಾರ್ಡ್ ಮಾಡ್ತಾಯಿದ್ದೀನಿ ನೋಡಿ. ಇವಾಗ ಜಸ್ಟ್ ಎದ್ದಿದ್ದಾಳೆ ನಮ್ಮ dora. ಓಕೆ ಬನ್ನಿ ಫ್ರೆಂಡ್ಸ್, ಇನ್ನೇನು ಮತ್ತೆ ಸಮಾಚಾರ ಏನೂ ಇಲ್ಲ. ಏನು ಹೇಳಬೇಕು ಅಂತಲೂ ಸಹಿತ ಗೊತ್ತಾಗ್ತಿಲ್ಲ. ಇವತ್ತು ಡೈಲಿ ಸಿಂಪಲ್ ವ್ಲಾಗ್ ಇರುತ್ತೆ. ಇನ್ನು ಮುಂದೆ ನಾನು ನಿಮ್ಗೆ ಯಾವ ರೀತಿಯಾಗಿ ವಿಡಿಯೋ ಬೇಕು ಅಂತಂದರೆ ನಾನು ಅದೇ ರೀತಿಯಾಗಿ ವಿಡಿಯೋ ಮಾಡ್ಕೊಂಡು ಹೋಗ್ತೀನಿ. ಆದಷ್ಟು ಕಮೆಂಟ್ ಮೂಲಕ ತಿಳಿಸಿ ಯಾವ ರೀತಿಯಾಗಿ ವಿಡಿಯೋ ಬೇಕು, ಫುಡ್ ರೋಟೀನ್ ಬೇಕು, ಇಲ್ಲ ಅಂತಂದರೆ dora ಡೈಲಿ ವ್ಲಾಗ್ಸ್ ಬೇಕು, ನಮ್ಮದು ಫ್ಯಾಮಿಲಿ ಸಮೇತ ವ್ಲಾಗ್ಸ್ ಬೇಕು, ಯಾವ ರೀತಿಯಾಗಿ ಬೇಕು ಅಂತ ಹೇಳಿದರೆ ಅದೇ ರೀತಿಯಾಗಿ ಒಂದೊಳ್ಳೆ ಕಂಟೆಂಟನ್ನು ಕ್ರಿಯೇಟ್ ಮಾಡ್ಕೊಂಡು ಹೋಗ್ತೀನಿ. ನೋಡಿ, ಬಾಯಿ ತೆಗಿತಾ ಇದ್ದಾಳೆ. ಅವಳಿಗಿನ್ನೂ ಅಲ್ಲಿ ಬಂದಿಲ್ಲ ಫ್ರೆಂಡ್ಸ್. ಅಲ್ಲಿ ಬಂದಿದೆಯಾ ಇಲ್ವಾ ಅಂತ ಕೇಳ್ತಾ ಇದ್ದೆ, ಅಲ್ಲಿ ಬಂದಿಲ್ಲ. ಇವಾಗ ಒಂದು ಚೂರು ಚೂರು ಬರ್ತಾ ಇದೆ. ಮಕ್ಳು ಗಟ್ಟಿ ಇದ್ದರೆ ಸ್ವಲ್ಪ ನಿಧಾನಕ್ಕೆ ಬರ್ತಾರೆ ಅಂತ ಹೇಳ್ತಾರೆ. ದೊಡ್ಡವ್ರ ಮಾತು ನಾವು ಒಂದು ಸ್ವಲ್ಪ ಕೇಳಬೇಕಾಗುತ್ತೆ ಅಲ್ವಾ, ಹಾಗಾಗಿ ಸ್ವಲ್ಪ ಇರಲಿ ಅಂತ ಸುಮ್ಮನೆ ಆಗಿದ್ದೀನಿ. ಡಾಕ್ಟರ್ನ ಕೇಳಿದ್ವಿ, ಏನು ತೊಂದರೆ ಇಲ್ಲ ಅಂತ ಹೇಳಿದ್ದಾರೆ, ಎಲ್ಲ ನಾರ್ಮಲ್ ಇದೆ, ಏನು ತೊಂದರೆ ಇಲ್ಲ ಅಂತ ಹೇಳಿದ್ದಾರೆ. ಒಂದೊಂದು ಮಕ್ಕಳಿಗೆ ಬೆಳವಣಿಗೆ ಲೇಟಾಗಿ ಆಗುತ್ತೆ ಅಂತ ಹೇಳಿದರು. ಇವಾಗ ಬನ್ನಿ ಫ್ರೆಂಡ್ಸ್, ಸ್ವಲ್ಪ ಧನಿಯಾ ಪುಡಿ ಮಾಡೋಣ ಅಂತ ನಾನು ಒಬ್ಬಳೇ ಮಾಡ್ತಾಯಿದ್ದೀನಿ. ಫಾರ್ the first time ನಾನು ಧನಿಯಾ ಪುಡಿನ ಒಬ್ಬಳೇ ಮಾಡ್ತಾಯಿರೋದು. ತುಂಬ ಎಕ್ಸೈಟ್ಮೆಂಟಿಂದ ಮಾಡ್ತಾಯಿದ್ದೀನಿ. ಹೇಗೆ ಬರುತ್ತೆ ಏನೋ ಧನಿಯಾ ಪುಡಿ, ಮತ್ತು ಸೀಸ್ಬಿಟ್ರೆ ಏನು ಅಂತ ತುಂಬ ಭಯದಿಂದಲೂ ಸ್ವಲ್ಪ ಭಯ ಪಡ್ಕೊಂಡು ಭಯ ಪಡ್ಕೊಂಡು ಮಾಡ್ತಾಯಿದ್ದೆ. ಹೇಗೋ ಫೈನಲಾಗಿ ಧನಿಯಾ ಪುಡಿನೂ ಸಹಿತ ಎಲ್ಲ ಹುರ್ಕೊಂಡಿದ್ದಾಯಿತು. ನಮ್ಮಮ್ಮ ಹೇಳ್ತಾಯಿದ್ರು ನಿಧ ನಿಧಾನಕ್ಕೆ ಏನೇನು ಹಾಕಬೇಕು ಏನು ಅಂತ. ನನಗೆ ಏನೇನು ಹಾಕಬೇಕು ಅಂತ ಸರಿಯಾಗಿ ಗೊತ್ತಿಲ್ಲ, ಎಷ್ಟೆಷ್ಟು ಕ್ವಾಂಟಿಟಿ ಹಾಕಬೇಕು ಅಂತಲೂ ಗೊತ್ತಿಲ್ಲ. ಇವತ್ತು ಅಂದಾಜು ಮೇಲೆ ಹಾಕಿದ್ದೀನಿ, ನೋಡೋಣ ಹೇಗೆ ಬರುತ್ತೆ ಏನು ಅಂತ ನಾನು ನಾನು ಮುಂದಿನ ದಿನಗಳಲ್ಲಿ ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್. ಆದರೆ ಸ್ಮೆಲ್ ಮಾತ್ರ ತುಂಬ ಚೆನ್ನಾಗಿ ಬರ್ತಿತ್ತು. ಎಲ್ಲ ಕರೆಕ್ಟಾಗಿ ಹಾಕಿದ್ದೀನಿ ಅಂತ ಅನ್ನಿಸ್ತು. ಅಂದಾಜು ಮೇಲೆ ನನಗೆ ಗೊತ್ತಾಗ್ಬಿಡುತ್ತೆ ಎಷ್ಟೆಷ್ಟು ಏನೇನು ಹಾಕಬೇಕು ಏನು ಅಂತ. ನಾನು ಸಹಿತ ಫುಲ್ಲು ಸಣ್ಣ ಆಗಿದ್ದೀನಿ ಫ್ರೆಂಡ್ಸ್. ಫುಲ್ಲು ಟೆನ್ಷನ್ನು, ಮನೆ ಟೆನ್ಷನ್ ಜಾಸ್ತಿ ಇರೋದ್ರಿಂದ ಫುಲ್ಲು ಸಣ್ಣ ಆಗಿದ್ದೀನಿ. ಇನ್ನು ಮುಂದೆ ನಾನು ವೆಯ್ಟ್ ಗೇಯ್ನು ಸಹಿತ ಆಗಬೇಕಾಗುತ್ತೆ. ವೆಯ್ಟ್ ಎಷ್ಟಿದ್ದೀರಾ ನೀವು ಅಂತ ಕೇಳ್ತಾಯಿದ್ರು, ಒಂದಿಬ್ಬರು ಕೇಳಿದ್ರಿ. ನಾನಿನ್ನೂ ವೆಯ್ಟ್ ಚೆಕ್ ಮಾಡಿಲ್ಲ. ಡೋರಾದಷ್ಟೇ ಕೇಳ್ತೀರಾ, ದಯವಿಟ್ಟು ಡೋರಾದ ಮಾತ್ರ ವೆಯ್ಟ್ ಕೇಳೋದಕ್ಕೆ ಹೋಗ್ಬಿಡಿ. ಏಕೆಂತಂದರೆ ಡೋ ವೆಯ್ಟೆಲ್ಲ ಅವಾಗವಾಗ ಚೆಕ್ ಮಾಡಬಾರ್ದು ಅಂತ ಹೇಳ್ತಾರೆ. ಹಾಗಾಗಿ ಅವಳೇನು ಮುಂಚೆ ಥರ ಸ್ವಲ್ಪ ವೆಯ್ಟ್ ಗೇನಾಗಿಲ್ಲ, ಸ್ವಲ್ಪ ವೀಕ್ ಆಗಿದ್ದಾಳೆ ಅವಳು. ಇನ್ನು ಮುಂದೆ ನಾನು ಇಬ್ಬರು ಚೆನ್ನಾಗಿ dora ನಾನು ಚೆನ್ನಾಗಿ ಊಟ ತಿಂದು ವೆಯ್ಟ್ ಗೇನ್ ಆಗಬೇಕು ಫ್ರೆಂಡ್ಸ್, ಓಕೆನಾ? ಬನ್ನಿ, ಮಗ್ ಮಕ್ಕಳು ತುಂಬ ಹೆಲ್ದಿಯಾಗಿದ್ದರೆ ಸಾಕು, ಸಣ್ಣ ಇದ್ರೇನು ದಪ್ಪ ಇದ್ರೇನು ಫ್ರೆಂಡ್ಸ್. ಆದರೆ ಮಗು ಚಬ್ಬಿ ಚಬ್ಬಿ ಥರ ಇರಬೇಕು ಅಂತ ಒಬ್ಬೊಬ್ಬರಿಗೆ ತಾಯಂದಿರಿಗೆ ಅನಿಸುತ್ತೆ. ನಮ್ಮ ಮಗುಗೂ ಸ್ವಲ್ಪ ಅವಳು ಮುಂಚೆ ಚೆನ್ನಾಗಿ ವೆಯ್ಟ್ ಗೇನ್ ಆಗಿದ್ಲು, ಇವಾಗೇನು ಅಷ್ಟೊಂದಾಗಿಲ್ಲ. ತುಂಬ ಹೆಲ್ದಿಯಾಗಿದ್ದಾಳೆ, ನಾರ್ಮಲಾಗಿದ್ದಾಳೆ, ಚೆನ್ನಾಗಿ ಊಟ ತಿಂತಾಳೆ, ಖುಷಿಯಾಗಿದ್ದಾಳೆ, ಆಟ ಆಡ್ತಾಳೆ. ಇವಾಗ ಅವಳೊಬ್ಬಳೇ ಎದ್ದು ನಿಂತ್ಕೋತಾಳೆ, ರೌಂಡ್ ಹೊಡಿತಾಳೆ, ಒಂದು ಸ್ವಲ್ಪ ಬಿಟ್ಟು ಹೋಗಂಗಿಲ್ಲ. ಎಲ್ಲ ಕಡೆ ಮಂಚದಡಿ ಹೋಗೋದು, ಚೇರಡಿ ಜಾಸ್ತಿ ಕೂತ್ಕೋತಾಳೆ. ಎಲ್ಲೋಗಿದ್ದಾಳೆ ಅಂತ dora ಅಂತ ಹುಡುಕಿದ್ರೆ ಚೇರಡಿ ಹೋಗಿ ಕುತ್ಕೊಂಡ್ಬಿಡ್ತಾಳೆ. ಅಷ್ಟು ತರಲೆ ಆಗಿಬಿಟ್ಟಿದ್ದಾಳೆ. ನೋಡೋದಕ್ಕೆ ಸೈಲೆಂಟ್ ಅಷ್ಟೇ, ತುಂಬ ವೈಲೆಂಟು. ನೋಡಿ ಮಾತಾಡ್ತಾ ಇದ್ದಾಳೆ. ಏನಮ್ಮ dora, ಖುಷಿಯಾನಿನ ನೀನು? ಖುಷಾನಿ ಅವಳೇ ಮಾತಾಡ್ತಿದ್ದಾಳೆ ಫ್ರೆಂಡ್ಸ್. ಇವಾಗ ಎದ್ದಿದ್ದಾಳೆ. ಎದ್ದು ಅವಳಿಗೆ ಸ್ವಲ್ಪ ರಾಗಿ ಸರಿ ತಿನ್ನಿಸ್ಬೇಕು. ಮಾರ್ನಿಂಗ್ ಏನು ತಿನ್ನಿಸ್ತೀರಾ ಏನೋ ಅಂತ ಕೇಳ್ತಾ ಇದ್ವಿ. ಮಾರ್ನಿಂಗ್ ಬಂದು ಅವಳಿಗೆ ರಾಗಿ ಸರಿನೇ ತಿನ್ನಿಸೋದು. ಮಧ್ಯಾಹ್ನ ಮಾತ್ರ ರೈಸ್ ತಿನ್ನಿಸ್ತೀನಿ. ರೈಸ್ ಜೊತೆಗೆ ಒಂದು ಸ್ವಲ್ಪ ವೆಜಿಟೇಬಲ್ಸ್ ಆಗಿರ್ಬೋದು ಅದೆಲ್ಲ ಹಾಕಿ ನಾನು ಸ್ಮ್ಯಾಶ್ ಮಾಡಿ ಕೊಡ್ತೀನಿ. ಮಾರ್ನಿಂಗ್ ಆದರೆ ರಾಗಿ ಸರಿ, ನೈಟು ರಾಗಿ ಸರಿ ಕೊಡ್ತೀನಿ ಫ್ರೆಂಡ್ಸ್. ಓಕೆ ಬನ್ನಿ ಫ್ರೆಂಡ್ಸ್, ನೀವೆಲ್ಲ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ ಅಷ್ಟೇ. ನಿಮ್ಮ ಸಪೋರ್ಟ್ ಇದ್ರೇ ಎಲ್ಲ ಮಾಡೋದಕ್ಕಾಗೋದು. ನೋಡಿ, ಧನಿಯಾ ಬೀಜ ಎಲ್ಲ ಹುರಿದಿದ್ದಾಯ್ತು. ಇವಾಗ ಡ್ರೈ ಮಸಾಲ ಎಲ್ಲ ಹಾಕ್ತಾಯಿದ್ದೀನಿ. ಚಕ್ಕೆ, ಲವಂಗ, ಕಾಳುಮೆಣಸು ಅದೆಲ್ಲನೂ ಹಾಕ್ತಾಯಿದ್ದೀನಿ. ಅರಿಶಿನ ಇನ್ನೂ ಕುಟ್ಕೋಬೇಕು. ಅದೆಲ್ಲ ಕುಟ್ಕೊಂಡು ಹಾಕ್ಬಿಟ್ರೆ ಒಂದು ಸ್ವಲ್ಪ ಒಂದು ವಾರದಿಂದ ಧನಿಯಾ ಪುಡಿ ಇಲ್ದಲೇ ನನಗಂತೂ ಒಂಥರ ಆಗಿಬಿಟ್ಟಿತ್ತು ಫ್ರೆಂಡ್ಸ್. ಅಂಗಡಿಯಿಂದ ಒಂದು ಹತ್ತು ರೂಪಾಯಿ ತರೋಣ, ಸಾಂಬಾರು ಮಾಡೋಣ ಹಾಗೆ ಆಗಿತ್ತು. ಒಂದು ಸ್ವಲ್ಪನೂ ಟೈಮ್ ಇರ್ತಾ ಇರಲಿಲ್ಲ. ನನಗಂತೂ ಬೆಳಗ್ಗೆಯಿಂದ ನೈಟು ಎಷ್ಟೊತ್ತಿಗೆ ಮಲ್ಕೊಂಡ್ಬಿಡ್ತೀನೋ ಅಂತ ಅನ್ನಿಸ್ಬಿಡ್ತು. ಮುಂಚೆ ಆಗಿದ್ದರೆ, ಇವಾಗ ಬೇರೆ ಯಶಿಕಾ ಸ್ಕೂಲ್ಗೆ ಹೋಗ್ತಾ ಇದ್ದಾಳಲ್ವ, ಮುಂಚೆ ಮಕ್ಕಳು ಹುಟ್ಟೋಕ್ಕಿಂತ ಮುಂಚೆ ಆರಾಮಾಗಿ ಉಣ್ಕೊಂಡು ತಿನ್ಕೊಂಡು ಒಂದು ನಾಲ್ಕು ಅವರ್ ಮಲ್ಕೊಂಡ್ಬಿಡಿ. ಬೆಳಗ್ಗೆನೇ ಟಿಫನ್ ತಿಂದಿದ ನಂತರ ಮನೇಲಿ ಏನೇನು ಕೆಲಸ ಇದೆ ಅದೆಲ್ಲ ಮಾಡ್ಕೊಂಡು ನಾನು ಒಂದು ಎರಡು ಅವರ್ ಮೂರು ಅವರ್ ಖಂಡಿತ ಮಲಗ್ತಾ ಇದ್ದೆ ದಿನ. ಇವಾಗ ಹಂಗಲ್ಲ, ನಮ್ಮ dora ಇದ್ದಾಳೆ, ನಮ್ಮ ಯಶಿಕಾ ಇದ್ದಾಳೆ. ಯಶಿಕಾ ಇನ್ನೇನು ಟ್ವೆಲ್ ತರ್ಟಿ ಬರ್ತಾಳೆ, ಅವಳಿಗೆ ಏನು ಬೇಕೋ ಅದು ಮಾಡಿಕೊಡ್ಬೇಕಾಗುತ್ತೆ. ತುಂಬ ಹೆಲ್ದಿಯಾಗಿರೋದನ್ನೇ ಮಾಡಿಕೊಡೋದು. ಇವತ್ತು ಪಡ್ಡು ಮಾಡಿ ಕೊಟ್ಕೊಳ್ಸಿದ್ದೀನಿ. Dora ಫಸ್ಟೇ ಸ್ಕೂಲ್ ಹೇಗಿರುತ್ತೆ ಏನು ಅಂತ ನಾನು ನಾಳೆ ವಿಡಿಯೋದಲ್ಲಿ ಹಾಕ್ತೀನಿ. ಸಾರಿ, dora ಅನ್ನೋದೇ ಬರ್ತಾಯಿದೆ. ಯಶಿಕಾ ಸ್ಕೂಲು ತುಂಬ ಚೆನ್ನಾಗಿ ಹೋಗ್ತಾಳೆ, ಚೆನ್ನಾಗೂ ಸಹಿತ ರೆಡಿ ಮಾಡಿಕೊಟ್ಟಿದ್ದೀನಿ. ಕಲ್ತ್ಕೋತಾ ಇದ್ದಾಳೆ ಒಂದೊಂದಾಗಿ. ಏನೇನು ಅದು ತೋರಿಸಿರ್ತಾರೆ ನೋಡಿ, ಅದನ್ನೇ ಬಂದು ಹೇಳ್ತಾಳೆ ಯಶಿಕಾ. ಅಷ್ಟೇ ಸಾಕು ಅಲ್ವ ಫ್ರೆಂಡ್ಸ್. ಅವಳು ಸ್ವಲ್ಪ ಎಜುಕೇಷನಲ್ಲೇ ಇಂಪ್ರೂವ್ಮೆಂಟ್ ಆದರೆ ಸಾಕು. ಇವಾಗಲೇ ಟ್ಯೂಷನ್ಗೆಲ್ಲ ಹಾಕೋದು ಬೇಡ, ಮನೇಲೇ ನಾನೇ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಮನೇಲಿ ನನಗೂ ಆಗ್ತಾಯಿಲ್ಲ ಫ್ರೆಂಡ್ಸ್. ಅವಳು ಒಂದನೇ ಕ್ಲಾಸ್ಗೆ ಜಾಯಿನ್ ಮಾಡ್ತೀವಲ್ವ, ಆವಾಗಿಂದ ಟ್ಯೂಷನ್ ಮಾಡ್ಸಿದ್ರೆ ಆಯಿತು. ಇವಾಗಲೇ ಚಿಕ್ಕ ಮಗು ಅಲ್ವಾ, ಫ್ರೀ ಕೆ ಜಿ ಪಾಪ, ಅವಳ ಪಾಡಿಗೆ ಅವಳು ಆರಾಮ್ಸಾಗಿ ಎಂಜಾಯ್ ಮಾಡ್ಕೊಂಡು ಬರಲಿ ಅಂತ ಫ್ರೀ ಕೆ ಜಿಲಿ ಮಾತ್ರ ಬಿಟ್ಟಿದ್ದೀವಿ. ಒಂದೇ ಸರಿ ಮಕ್ಕಳಿಗೆಲ್ಲನೂ ತುಂಬಿಟ್ರೆ ಪಾಪ ಅವರು ತುಂಬ ಸ್ಟ್ರೆಸ್ ಆಗಿಬಿಡ್ತಾರೆ. ಹಾಗಾಗಿ ನಾನೇನು ಫುಲ್ಲು ಅವಳಿಗೆ ಟೆನ್ಷನ್ ಕೊಡೋ ಥರ ಮಾಡೋದಿಲ್ಲ. ಇವಾಗ ಸ್ಕೂಲ್ಗೆ ಹೋಗೋದಕ್ಕೆ ಫುಲ್ಲು ಟೆನ್ಷನ್ ಮಾಡ್ಕೋತಾಳೆ, ಮತ್ತು ಟ್ಯೂಷನ್ಗೆ ಹೋಗು ಅದೋಗು ಇದೋಗು ಅಂದ್ಬಿಟ್ರೆ ಫುಲ್ ಹತ್ಕೊಂಡ್ಬಿಡ್ತಾಳೆ, ಹೋಗೋದೇ ಇಲ್ಲ. ಯೂನಿಫಾರ್ಮ್ ಕೊಟ್ಟಿದ್ದಾರೆ, ಯೂನಿಫಾರ್ಮಲ್ಲಿ ಫಸ್ಟೇ ಇವತ್ತು ಸ್ಕೂಲ್ಗೆ ಹೋಗಿದ್ದಾಳೆ ಫ್ರೆಂಡ್ಸ್. ಮತ್ತು ಇಲ್ಲಿ ಗೋಧಿನ ಸ್ವಲ್ಪ ಬೆಚ್ಚಗೆ ಮಾಡ್ತಾಯಿದ್ದೀನಿ. ಕೋಲ್ಡ್ ತುಂಬ ಅಂದರೆ ತುಂಬ ಚಳಿಗಾಲ ಇತ್ತು ಅಲ್ವಾ, ಮೆತ್ತಗಾಗಿಡುತ್ತೆ ಅಂತ ಗೋಧಿನ ಸ್ವಲ್ಪ ಹುರ್ಕೊಂಡು ಮೆಂತ್ಯ ಮುದ್ದೆ ಮಾಡೋಣ ಅಂತ ಗೋಧಿ ಮೆಂತ್ಯ ಎಲ್ಲದೂ ಸಹಿತ ಹಾಕ್ತಾಯಿದ್ನಿ. ಮೂರು ಕೆ ಜಿ ಮೂರು ಕೆ ಜಿ ಗೋಧಿಗೆ ಕಾಲು ಕೆ ಜಿಯಷ್ಟು ಮೆಂತ್ಯನ ಹಾಕಿದ್ದೀನಿ. ಮತ್ತು ಸ್ವಲ್ಪ ಜೀರಿಗೆ ಅಷ್ಟೇ, ಇನ್ನೇನು ಇಲ್ಲ. ಸ್ವಲ್ಪ ಇದು ಏನಪ್ಪ ಅಂತಂದರೆ ಉದ್ದಿನ ಕಾಳನ್ನು ಹಾಕ್ಕೊಂಡಿದ್ದೀನಿ. ಉದ್ದಿನ ಕಾಳು ಒಂದು ಐವತ್ತು ಗ್ರಾಮ್ ಇಲ್ಲ ಹಂಡ್ರೆಡ್ ಗ್ರಾಮ್ ಒಳಗಡೆನೇ ಹಾಕಿರಬೇಕು, ಚೆನ್ನಾಗಿರುತ್ತೆ ಅಂತ. ಬೆನ್ನು ಶಕ್ತಿ ಬರುತ್ತಂತೆ, ಬಾಣಂತನದಲ್ಲಿ ತಿನ್ನಬೇಕು ಅಂತ ಹೇಳ್ತಾರೆ. ನಾನಿವಾಗ ತಿಂತಾಯಿದ್ದೀನಿ. ಹೆಂಗಿದ್ರು ನಮ್ಮ ಅಮ್ಮಂಗಾಗುತ್ತೆ. ಯಶಿಕನೂ ಸ್ಕೂಲಿಂದ ಬಂದು ಸ್ವಲ್ಪ ಸ್ವಲ್ಪನೇ ಮಾಡಿ ಅವಳಿಗೆ ತುಪ್ಪ ಎಲ್ಲ ಹಾಕಿ ಕೊಟ್ಬಿಟ್ರೆ ತುಂಬ ಚೆನ್ನಾಗಿ ತಿಂತಾಳೆ ಅಂತ ಇಲ್ಲಿ ನಾನು ಗೋಧಿ ಮುದ್ದೆ ಮಾಡ್ತಾಯಿದ್ದೀನಿ. ಇನ್ನು ಇವಾಗ ರೆಡಿ ಮಾಡ್ತಾಯಿದ್ದೀನಿ ನೋಡಿ. ಕಾಲು ಕೆ ಜಿ ಮೆಂತ್ಯ ಎಲ್ಲ ಹಾಕಿದ್ದೀನಿ. ಓಕೆ ಫ್ರೆಂಡ್ಸ್, ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. I hopefully ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿರೋ ದಯವಿಟ್ಟು ಆದಷ್ಟು ಜನ ನನ್ನ ಆ ಪುಟಾಣಿ ಕುಟುಂಬಕ್ಕೆ, ನನ್ನ ಒಂದು ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಮುಂಚೆ ಯಾವ ರೀತಿಯಾಗಿ ಸಪೋರ್ಟ್ ಮಾಡಿದ್ರಿ ಅದೇ ರೀತಿಯಾಗಿ ಈ ಇಲ್ಲೂ ಸಹಿತ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಓಕೆನಾ ಫ್ರೆಂಡ್ಸ್? ನೋಡಿ, ಗೋಧಿ ಮತ್ತು ಇದೇನು ಉದ್ದಿನಕಾಳು, ಮೆಂತ್ಯ ಅದೆಲ್ಲ ಹಾಕಿದ್ದೀನಿ. ಇಷ್ಟೇ ಹಾಕಿರೋದು. ಎಲ್ಲ ಮಿಲ್ಗೆ ಹಾಕ್ಸೋದಕ್ಕೆ ಕೊಟ್ಟರೆ ಮುದ್ದೆ ತುಂಬ ಚೆನ್ನಾಗಿರುತ್ತೆ. ಸ್ಮೆಲ್ಲಂತೂ ಘಮ ಘಮ ಅಂತ ಬರುತ್ತೆ. ಅದಕ್ಕೆ ಮೇನ್ ತುಪ್ಪ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ತುಪ್ಪನ ಸಹಿತ ತರಿಸ್ಕೋಬೇಕು. ಇವಾಗ ಸ್ವಲ್ಪ ಡಿಮಾರ್ಟಿಂದ ತರಿಸ್ಕೊಂಡಿದ್ದೀವಿ. ಇನ್ನೊಂದು ಸ್ವಲ್ಪ ದಿನ ಆದಮೇಲೆ ಬೆಣ್ಣೆ ಇಕ್ಕಿಸ್ಕೊಂಬಂದು ತುಪ್ಪ ಕಾಯಿಸಿರಾಯಿತು ಅಂತ ಹೇಳಿ ಇವಾಗ ಸದ್ಯಕ್ಕೆ ಅದ್ರ ಇದು ಮಾಡ್ತಾಯಿದ್ದೀವಿ. Dora ಕೊಡ್ತಾ ಇಲ್ಲ, ಮತ್ತು ಹೊಟ್ಟೆ ನೋವು ಎಲ್ಲಿ ಬಂದುಬಿಡುತ್ತೆ ಏನೋ ಅಂತ. ನಾನು ಫೀಡಿಂಗ್ ಮಾಡ್ತೀನಿ ಅಲ್ವಾ, ನಾನೇ ಚೆನ್ನಾಗಿ ತಿಂದುಬಿಟ್ರೆ ಸರಿ ಹೋಗುತ್ತೆ ಅಂತ ನಾನೇ ಚೆನ್ನಾಗಿ ತಿಂತಿದ್ದೀನಿ. ಓಕೆ ಫ್ರೆಂಡ್ಸ್, ಬಾಯ್ ಬಾಯ್. ನೋಡಿ ಈ ರೀತಿಯಾಗಿ ಹುರಿದಿಟ್ಟಿದ್ದೀನಿ. ಎಲ್ಲ ನನ್ನ ತಮ್ಮ ಕೈಲಿ ಕೊಟ್ಟು ಕಳಿಸ್ಬೇಕು. ಎಲ್ಲ ಬಿಸಿ ಬಿಸಿ ಇದ್ದಾಗಲೇ ಕೊಟ್ಟು ಕಳಿಸ್ಬೇಕು. ಓಕೆ, ಬಾಯ್ ಬಾಯ್ ಫ್ರೆಂಡ್ಸ್. ನಿಮ್ಮ ಸಪೋರ್ಟ್ ಇದೇ ರೀತಿಯಾಗಿ ಇರಲಿ ಅಂತ ಕೇಳ್ಕೊತೀನಿ. ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye, love you all, lots of love you. ಇಷ್ಟು ದಿನ ಯಾರೆಲ್ಲ ನನಗೆ ಸಪೋರ್ಟ್ ಮಾಡ್ಕೊಂಡು ಬಂದಿದ್ದೀರಾ ಅವರೆಲ್ಲರಿಗೂ ಸಹಿತ ತುಂಬ ತುಂಬ thanks ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಓಕೆ, ಬಾಯ್ ಬಾಯ್.